ನನ್ನ ಹೆಸರು ಸಹನಾ ಬಾಗೋಡಿ. ನಾನು ಸರಕಾರಿ ಆದರ್ಶ ವಿದ್ಯಾಲಯ ಯಡ್ರಾಮಿಯಲ್ಲಿ 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಮ್ಮ ಕನ್ನಡ ಗುರುಗಳಾದ ಶ್ರೀ ಮಹಾಂತೇಶ್ ಮುದ್ದಣ್ಣವರ್ ಸರ್ ಅವರು ನಮಗೆ ಕೆಲವೊಂದು ಪುಸ್ತಕಗಳನ್ನು ಓದಲು ಹೇಳಿದರು. ನನಗೆ ಅದರಲ್ಲಿ ಒಂದು ಆಸಕ್ತಿದಾಯಕವಾದ ಪುಸ್ತಕವನ್ನು ನಾನು ಇಷ್ಟಪಟ್ಟು ಓದಿದ್ದೇನೆ. ನಾನು ಈ ದಿನ ಪರಿಚಯಿಸಲು ಹೊರಟಿರುವ ಪುಸ್ತಕದ ಹೆಸರು ಕರ್ವಾಲೊ. ಅದನ್ನು ನಮ್ಮ ನೆಚ್ಚಿನ ಹಾಗೂ ಶ್ರೇಷ್ಠ ಕವಿಯಾದ ರಾಷ್ಟ್ರಕವಿ ಕುವೆಂಪುರವರ ಮಗ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿದ್ದಾರೆ. ಅವರು ಅನುಭವಿಸಿದ ಹಾಗೂ ಇದ್ದು ಕಂಡಂತಹ ಮಲೆನಾಡಿನ ವೈಖರ್ಯವನ್ನು ಇಲ್ಲಿ ವಿವರಿಸಿದ್ದಾರೆ. ಹಾಗೆಯೇ ಅವರು ಓದುಗರ ಮನಮುಟ್ಟುವಂತೆ ಹಾಗೂ ಓದುಗರು ಅದನ್ನು ಕಣ್ಣಾರೆ ಕಂಡು ಅವರೇ ಅನುಭವಿಸಿದ ರೀತಿಯಲ್ಲಿ ಅದನ್ನು ವಿವರಿಸಿದ್ದಾರೆ. ಮೊದಲಿಗೆ ಹೇಳಬೇಕೆಂದರೆ ಇದು ಒಂದು ಕಗ್ಗಾಡಿನ ಹಳ್ಳಿ ಕೊಂಪೆಯೊಂದರಲ್ಲಿ ನಡೆದ ಘಟನೆ. ಇದರಲ್ಲಿ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರು ನಿರೂಪಕನ ಪಾತ್ರ ವಹಿಸಿದ್ದಾರೆ. ಅವರು ತಮ್ಮ ದೈನಂದಿನ ಪಾತ್ರಗಳಾದ ಹಳ್ಳಿಯ ಮಂದಣ್ಣ, ಯಂಕಟ, ಕರಿಯಪ್ಪ ಇನ್ನು ಇತರರ ಜೊತೆ ಸೇರಿ ಒಂದು ಪರಿಸರ ಅಧ್ಯಯನದ ಕೆಲಸಕ್ಕೆ ಕೈಗೂಡಿದ್ದಾರೆ. ಇದು ಎಲ್ಲ ಕೃತಿಗಳಿಗಿಂತ ಭಿನ್ನವಾಗಿದ್ದು, ಈ ಕೃತಿಯು ನಮ್ಮ ಕನ್ನಡ ಭಾಷೆಯಲ್ಲಿ ಅಷ್ಟೇ ಅಲ್ಲದೆ ಹಿಂದಿ, ಮರಾಠಿ, ಮಲಯಾಳಂ, ಜಪಾನಿ ಭಾಷೆಗಳಲ್ಲಿಯೂ ಸಹ ಪ್ರಕಟಗೊಂಡಿದ್ದು, ಇದಕ್ಕೆ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯೂ ಸಹ ಲಭಿಸಿದೆ. ಹಾಗೂ ಇನ್ನು ಈ ಪುಸ್ತಕದ ವಿಷಯಕ್ಕೆ ಬರುವುದಾದರೆ ಕರ್ವಾಲೊ. ಬಹುಶಃ ನೀವೆಲ್ಲರೂ ಈ ಪದವನ್ನು ಕೇಳಿದ ಮೇಲೆ ಇದರ ಅರ್ಥ ಏನಿರಬಹುದೆಂದು ಯೋಚಿಸುತ್ತಿರಬಹುದು. ಹೌದು, ನಾನು ಸಹ ಈ ಹೆಸರನ್ನು ಕೇಳಿದೆ ಈ ಪುಸ್ತಕವನ್ನು ಖರೀದಿಸಿದಾಗ. ನಾನು ಈ ಪುಸ್ತಕವನ್ನು ಓದಲು ಪ್ರಾರಂಭ ಮಾಡಿದ ಮೇಲೆ ತಿಳಿದುಕೊಂಡಿದ್ದೇನೆಂದರೆ ಕರ್ವಾಲೊ ಎಂಬುದು ಒಬ್ಬ ಶ್ರೇಷ್ಠ ವಿಜ್ಞಾನಿಯ ಹೆಸರು. ಇನ್ನು ಈ ಪುಸ್ತಕಕ್ಕೆ ಕರ್ವಾಲೊ ಎಂದು ಏಕೆ ಹೆಸರಿಟ್ಟಿದ್ದಾರೆ ಎಂದು ನೀವೆಲ್ಲರೂ ಯೋಚಿಸುತ್ತಿರಬಹುದು. ಅದಷ್ಟೇ ಅಲ್ಲದೆ ಇದರಲ್ಲಿ ಅವರ ಜೀವನ ಚರಿತ್ರೆ ಇದೆಯೇ ಅಥವಾ ಅವರು ಮಾಡಿದ ಸಾಧನೆಗಳ ವಿವರವಿದೆಯೇ ಎಂದು ನೀವೆಲ್ಲರೂ ಯೋಚಿಸುತ್ತಿರಬಹುದು. ಅವರ ದಿನನಿತ್ಯದ ಪಾತ್ರಧಾರಿಗಳ ಜೊತೆ ಬೆರೆತು ಅವರು ಒಬ್ಬ ಕಾಲಜ್ಞಾನಿಯಾಗಿ ರೂಪುಗೊಳ್ಳುವ ಅಚ್ಚರಿಯ ಮತ್ತು ಅದ್ಭುತವಾದ ಕತೆ ಇದರಲ್ಲಿದೆ. ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರು ಇದನ್ನು ಹಾಸ್ಯಮಯವಾಗಿ ಮಾಡುವ ಎಲ್ಲ ಕಾರ್ಯಗಳನ್ನು ಮಾಡಿದ್ದಾರೆ. ನಾನು ಸಹ ಅದೆಷ್ಟೋ ಪ್ರಸಂಗಗಳನ್ನು ನೆನಪು ಮಾಡಿಕೊಂಡು ನಕ್ಕಿದ್ದೇನೆಯೂ ಸಹ. ಅದರಲ್ಲಿ ಒಂದು ಉದಾಹರಣೆ ಹೇಳಬೇಕೆಂದರೆ, ಒಂದು ದಿನ ಈ ಹಳ್ಳಿಯೊಂದರಲ್ಲಿ ಮಂತ್ರಿಗಳು ಭೇಟಿ ನೀಡಲು ಬಂದಿರುತ್ತಾರೆ. ಅಲ್ಲಿ ಊರಿನ ಜನರೆಲ್ಲರೂ ಬಂದಿರುತ್ತಾರೆ. ಆಗ ಮಂದಣ್ಣನೆಂಬ ಪಾತ್ರಧಾರಿಯು ಡೋಲನ್ನು ಜೋರಾಗಿ ಬಾರಿಸಿದ ಕಾರಣ ಜೇನುಗೂಡಿನಿಂದ ಜೇನುಗಳು ಬಂದು ಮಂತ್ರಿಗಳ ಮುಖಕ್ಕೆ ಹಾಗೂ ಅಲ್ಲಿ ನೆರೆದ ಎಲ್ಲಾ ಜನರ ಮುಖಗಳಿಗೆ ಕಚ್ಚಿ ಗಾಯ ಮಾಡಿರುತ್ತವೆ. ಇದಷ್ಟೇ ಅಲ್ಲದೆ ಅನೇಕ ನಗೆಪಾಟಲು ವಿಷಯಗಳು ನನ್ನ ಕಣ್ಣ ಮುಂದೆ ಹೀಗೆ ಹಾದು ಹೋಗುತ್ತವೆ. ಮತ್ತು ಅಲ್ಲಿನ ಮಲೆನಾಡಿನ ಪ್ರಕೃತಿಯ ಸೌಂದರ್ಯವನ್ನು ಕವಿ ತಮ್ಮದೇ ಆದ ಶೈಲಿಯಲ್ಲಿ ವಿವರಿಸಿದ್ದಾರೆ. ನಾನು ಸಹ ಇವರ ಬಗ್ಗೆ ಕುತೂಹಲದಿಂದ ಅವರ ಬಗ್ಗೆ ಇನ್ನಷ್ಟು ಹೆಚ್ಚು ಮಾಹಿತಿಗಳನ್ನು ತಿಳಿದುಕೊಳ್ಳಬೇಕು ಎಂದು ಅಂದುಕೊಂಡಿದ್ದು ನಿಜವೇ. ಹಾಗೆ ಇಲ್ಲಿನ ಜೇನು ಸಾಕಾಣಿಕೆಯ ಅನೇಕ ವಿಧಗಳು, ಪೆಟ್ಟಿಗೆ ಕಟ್ಟುವುದು, ಮೌಮೌ ದುಂಬಿ, ಇನ್ನು ಇತರೆ ವಿಷಯಗಳನ್ನು ಕವಿ ತಮ್ಮದೇ ಆದ ಶೈಲಿಯಲ್ಲಿ ವರ್ಣಿಸಿದ್ದಾರೆ. ಹಾಗೆಯೇ ಜೀವನ ಶೈಲಿಯ ಪೊಟರೆಯಲ್ಲಿ ಹೆಣ್ಣು ಹಕ್ಕಿಯು ಮೊಟ್ಟೆಗಳಿಗೆ ಕಾವು ಕೊಡುವುದು ಹಾಗೂ ಗಂಡು ಹಕ್ಕಿ ಅವುಗಳಿಗೆ ಊಟ ತಂದು ಕೊಡುವುದು ಮತ್ತು ಗಂಡು ಹಕ್ಕಿ ಮರಳಿ ಬರದಿದ್ದಾಗ ಹೆಣ್ಣು ಹಕ್ಕಿಯು ಅಲ್ಲೇ ಪೊಟರೆಯಲ್ಲೇ ಸಾಯುವುದು, ಇನ್ನು ಮುಂತಾದ ದೃಶ್ಯಗಳನ್ನು ಕವಿ ಇಲ್ಲಿ ನಮ್ಮೆಲ್ಲರ ಮೈಮನ ಸೆಳೆಯುವಂತಹ ರೋಮಾಂಚನಕಾರಿಯಾದ ಕೃತಿಗಳನ್ನು ಸಹ ರಚಿಸಿದ್ದಾರೆ. ಅದರಲ್ಲಿ ನನ್ನ ನೆಚ್ಚಿನ ಕೃತಿ ಎಂದರೆ ಕರ್ವಾಲೊ. ಇದು ನಿಮಗೂ ಆಸಕ್ತಿದಾಯಕವೆನಿಸಿದರೆ ನೀವು ಸಹ ಇದನ್ನು ಖರೀದಿಸಿ ಓದಿ ಮತ್ತು ಇದು ನಿಮಗೆ ಇಷ್ಟವಾದಲ್ಲಿ ಇದರ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ.